ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಮುಸ್ಲಿಂ ಸಮುದಾಯದ ಸೈಯದ್ ತಾಜಿಂ ಅವರಿಗೆ ನೀಡಬೇಕೆಂದು ಮುಸ್ಲಿಂ ಪ್ರಮುಖರು ಆಗ್ರಹಿಸಿದರು. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ಲಕ್ಷದ ಮೂವತ್ತು ಸಾವಿರ ಮತದಾರರ ಪೈಕಿ ಶೇಕಡ ತೊಂಬತ್ತು ಮತಗಳನ್ನು ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ನೀಡಿದ ಮುಸ್ಲಿಂ ಸಮುದಾಯದ ಹಿತದೃಷ್ಟಿಯಿಂದ ಈ ಹುದ್ದೆ ನೀಡಬೇಕೆಂದು ಹೇಳಿದರು. ಮುಸ್ಲಿಂ ಸಮುದಾಯ ನಲವತ್ತು ವರ್ಷಗಳಿಂದ ಈ ಹುದ್ದೆಯಿಂದ ವಂಚಿತವಾಗಿದೆ ಎಂದು ಆರೋಪಿಸಿದರು. ಈ ಬೇಡಿಕೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಹಾಗೂ ರಾಜಕೀಯ ಕಾರ್ಯದರ್ಶಿ ನಾಸೀರ್ ಅಹಮದ್ ಅವರ ಗಮನಕ್ಕೆ ತಂದಿರುವುದಾಗಿ ತಿಳಿಸಿದರು.
ಅರಸೀಕೆರೆ ತಾಲೂಕಿಗೆ ಸಿದ್ದರಾಮಯ್ಯ ಅವರು, ಜಮೀರ್ ಅಹಮದ್ ಅವರು, ಎಲ್ಲ ಶಾಸಕರು, ಸಂಸದರು ಎಲ್ಲ ಸೇರ್ಪಡೆಯಾಗುತ್ತಿದ್ದಾರೆ ಅನ್ನೋ ಒಂದು ಸುದ್ದಿ ಇದೆ. ಇಲ್ಲಿ ಮುಖ್ಯ ವಿಚಾರ ಏನಿದೆ ಅಂದರೆ, ವಕ್ಫ್ ಸಮಸ್ಯೆ ಬಗ್ಗೆ ಆಗಲಿ, ಹುಡಾ ಬಗ್ಗೆ ಆಗಲಿ, ಭಾಳಷ್ಟು ಸಮಸ್ಯೆಗಳಲ್ಲಿ ಇವರು ಸೇವೆ ಸಲ್ಲಿಸಲು ಅಧ್ಯಕ್ಷ ಸ್ಥಾನ ಕೊಡ್ತಾ ಇಲ್ಲ. ಎರಡನೇದು, ಅಧ್ಯಕ್ಷ ಸ್ಥಾನ ನಮ್ಮ ಮುಸ್ಲಿಂ ಸಮುದಾಯಕ್ಕಂತೂ ಯಾವುದೇ ಒಂದು ಡೆವಲಪ್ಮೆಂಟ್ ವಿಷಯದಲ್ಲಿ ಹೋದಾಗ ಎಳ್ಳಷ್ಟು ಸಹ ಎಲ್ಲುವೇ ನಮ್ಮ ಕಾಂಗ್ರೆಸ್ ಸರ್ಕಾರ ಸಹಕಾರ ನೀಡ್ತಿಲ್ಲ ಅಂತ ನಾನು ನೇರವಾಗಿ ನಮ್ಮ ಮುಖ್ಯಮಂತ್ರಿಯವರಲ್ಲಿ ಮತ್ತು ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಲ್ಲಿ ಮಾತು ತಿಳಿಸ್ತೇನೆ. ಜಾತ್ಯತೀತ ಮನೋಭಾವನೆಯ ಸಿದ್ಧಾಂತ ಇಟ್ಟುಕೊಂಡಿರುವ ನಮ್ಮ ಸಿದ್ದರಾಮಯ್ಯ ಅವರು ಸಹ ಇವತ್ತು ಅವರ ನಡೆಯನ್ನ ಮರ್ತಿದ್ದಾರೆ ಅಂದರೂ ತಪ್ಪಾಗಲ್ಲ. ನುಡಿದಂತೆ ನಡೆಯುತ್ತಾರೆ ನಮ್ಮ ಸಿದ್ದರಾಮಯ್ಯ ಅನ್ನುವ ಒಂದು ನಂಬಿಕೆಯಿಂದ ಹಾಸನದ ಜನ, ರಾಜ್ಯದ ಜನ ಒಂದು ಬದಲಾವಣೆನ ಬಯಸಿ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಭಾಗ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ನ ಕೊಟ್ಟಿದೆ. ಇಲ್ಲ ಅಂದರೆ ಇವರೆಲ್ಲ ಐವತ್ತರವತ್ತು ಸೀಟಲ್ಲೇ ಇರುವಂಥ ಪರಿಸ್ಥಿತಿಗಳಿತ್ತು. ಅಧಿಕಾರಕ್ಕೆ ಬಂದ ಮೇಲೆ ಇವರು ಈ ನಮ್ಮ ಸಮುದಾಯಕ್ಕೆ ಬರೀ ಜೈಕಾರ ಹಾಕಕ್ಕೆ ಇಟ್ಕೊಂಡಿದ್ದಾರೆ ಅನ್ನೋದು ನೇರವಾಗಿ ನಮಗೆ ಕಾಣ್ತಿದೆ. ಹಾಸನದ ಪ್ರಾಧಿಕಾರಕ್ಕೆ ಸೈಯದ್ ತಾಜಿಮ್ ಬಿನ್ ಸೈಯದ್ ಅಸ್ಲಂ ಇವರಿಗೆ ನೀಡುವಂತೆ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ಮುಸ್ಲಿಂ ಸಮುದಾಯದ ಮುಖಂಡರುಗಳು, ಭಾಳಷ್ಟು ಸಂಘ ಸಂಸ್ಥೆಯವರು ಎಲ್ಲ ಒಂದು ಒತ್ತಾಯನ ಮಾಡಿ ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಸಿದ್ದರಾಮಯ್ಯ ಅವ್ರ ಗಮನಕ್ಕೂ ತಂದಿದ್ದಾರೆ, ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದಾರೆ, ನಜೀರ್ ಅಹಮದ್ ಅವ್ರ ಗಮನಕ್ಕೂ ತಂದಿದ್ದಾರೆ.
ಇಷ್ಟೆಲ್ಲ ತಂದು ಸಹ ಇವ್ರು ಯಾವುದೂ ಒಂದು ಪರಿಗಣನೆಗೆ ತಗೋತಿಲ್ಲ. ವಿಚಾರ ಏನಂದರೆ, ನಾವು ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಕೇಳಿಕೊಳ್ಳೋದು, ಇಷ್ಟೊಂದು ನಿರ್ಲಕ್ಷ್ಯ ಮಾಡಬೇಡಿ. ತಾವು ಬಡ್ಜೆಟ್ ನೀಡ್ತೀರಾ ಮುಸ್ಲಿಂ ಸಮುದಾಯದ ಹೆಸರಲ್ಲಿ, ಆದರೆ ಕಟ್ಟಕಡೆಯ ವ್ಯಕ್ತಿಗೆ ಬಂದು ಅದು ತಲುಪೋದಿಲ್ಲ. ನಿಮ್ಮ ಪರ ಮತ್ತು ವಿರೋಧದ ಜಗಳಗಳಲ್ಲಿ ಈ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಮಾಡೋ ಕೆಲವು ಕೆಲಸಗಳಲ್ಲಿ ಇಲ್ಲಿ ಬಲಿಯಾಗುವುದು ಮುಸ್ಲಿಂ ಸಮುದಾಯ. ಭಾಳ ಜನಕ್ಕೆ ಇದಕ್ಕೆ ಸೂರಿಲ್ಲ, ಸ್ವಂತ ಮನೆಗಳಿಲ್ಲ, ಇಂಥ ಬಡವರಿದ್ದಾರೆ. ಅದು ಯಾವುದೇ ಸಮುದಾಯದಲ್ಲಿ ಅಂಥವ್ರಿಗೆಲ್ಲ ಒಂದು ಉತ್ತಮ ಡೆವಲಪ್ಮೆಂಟ್ಗಳ ಬಗ್ಗೆ ಯೋಚನೆ ಮಾಡಿ ನಾವು ಕೆಲಸ ಮಾಡಬೇಕಿದೆ. ಇವತ್ತು ನಾವಿಲ್ಲಿ ತಿಳಿಸೋಕ್ಕೆ ಮಾಧ್ಯಮದ ಮುಖಾಂತರ ಬಂದಿದ್ದೀವಿ. ತಾವು ನಮ್ಮ ಜನಾಂಗಕ್ಕೆ ನಿರ್ಲಕ್ಷ್ಯ ಮಾಡಬೇಡಿ. ಜಾತ್ಯತೀತ ಜನತಾದಳ, ಇವತ್ತು ಕುಮಾರಸ್ವಾಮಿ ಅವರು ಮುಸಲ್ಮಾನರ ಓಟು ಬೇಡ ಅಂತ ಹೇಳಿರ್ಬೋದು, ಅದು ಯಾವ ಬೇಜಾರಲ್ಲಿ ಯಾವ ಬೇಸರದಲ್ಲಿ ಹೇಳಿದಾರೋ. ಆದರೆ ಸರ್ದಾರ್ ಪಾಷಾ ಅವರಿಗೆ ಅವರು ಒಂದು ಇಪ್ಪತ್ತೇಳು ವರ್ಷ ಹಿಂದೆ ಸಿ ಐ ಟಿ ಬಿ, ಅವಾಗ ಹುಡಾ ಅಂತ ಏನು ಹೆಸರಿತ್ತಿಲ್ಲ, ಸಿ I T B ಅನ್ನೋರು ಅದಕ್ಕೆ ಅಧ್ಯಕ್ಷರು ಮಾಡಿ ಬಿಟ್ಟಿದ್ರು ದೇವೇಗೌಡರು ಪೀರಿಯಡು. ಜಾತ್ಯತೀತ ಮನೋಭಾವನೆ ಅಂತ ಇಟ್ಕೊಂಡು ಜಾತಿವಾದಿ ಮನೋಭಾವನೆನ ಮಾಡ್ದಂಗೆ, ದಯಮಾಡಿ ಮುಸ್ಲಿಂ ಸಮುದಾಯಕ್ಕೆ ನಿರ್ಲಕ್ಷ್ಯ ಮಾಡ್ದಂಗೆ, ತಮ್ಮ ಹತ್ರ ಮನವಿ ಬಂದಿದೆ, ಬೇಡಿಕೆ ಬಂದಿದೆ, ಇದನ್ನು ಪರಿಗಣಿಸಿ. ಯಾರು ಅರ್ಜಿ ಹಾಕಿದ್ದಾರೆ ಅನ್ನೋದಲ್ಲ, ಅರ್ಜಿ ಹಾಕಿದೆ, ಮುಸ್ಲಿಂ ಸಮುದಾಯ ಸಹ ಅರ್ಜಿ ಹಾಕಿದೆ. ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ನಾನು ಸಿದ್ದರಾಮಯ್ಯ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಅಕ್ಮಲ್ ಜಾವೇದ್, ಆದಿಲ್, ಅಮಿತ್, ಸೈಯದ್ ಇಲಾಸ್ ಕೂಡ ಹಾಜರಿದ್ದರು.